ಎಸ್, ಸಿದ್ದು ಸಂಪುಟಕ್ಕೆ ಸರ್ಜರಿ ಫಿಕ್ಸ್. ಇನ್ನು 10 ದಿನಗಳಲ್ಲಿ ಸಿದ್ದು ಸಂಪುಟಕ್ಕೆ ಸರ್ಜರಿನ ಹಾಗಿದ್ರೆ 6ರಿಂದ 7 ಸಚಿವರನ್ನ ಕೈ ಬಿಡ್ತಾರಾ ಸಿಎಂ ಸಿದ್ದರಾಮಯ್ಯ? ಅಧಿವೇಶನಕ್ಕೂ ಮುನ್ನವೇ ನಡೆಯುತ್ತಾ ಸಂಪುಟ ಸರ್ಜರಿ. ಡಿಸೆಂಬರ್ 9ಕ್ಕೆ ಅಧಿವೇಶನ ಪ್ರಾರಂಭ ಆಗುತ್ತೆ. ಅದಕ್ಕೂ ಮುನ್ನ ಸಚಿವ ಸಂಪುಟ ಸರ್ಜರಿ ಏನಾದರೂ ನಡೆಯುತ್ತಾ? ಸಂಪುಟ ಸರ್ಜರಿ ಮುನ್ಸೂಚನೆ ಕೊಟ್ಟಿದ್ದಾರೆ ಡಿಸಿಎಂ ಡಿಕೆ ಶಿವಕುಮಾರ್. ಸಿದ್ದು ಸಂಪುಟದ ಸಚಿವರಿಗೆ ಗೇಟ್ ಪಾಸ್ ಫಿಕ್ಸ್ ಆಗಿದ್ರೆ ಅರ್ಧ ಡಜನ್ ಮಂತ್ರಿಗಳು ಸ್ಥಾನ ತ್ಯಾಗ ಮಾಡಬೇಕಾ? ಕೆಲವರು ತ್ಯಾಗಕ್ಕೆ ಮುಂದಾಗೋದಕ್ಕೆ ಸೂಚಿಸಿದ್ದೇವೆ. ಇದು ಡಿಸಿಎಂ ಹೇಳಿರುವಂತಹ ಮಾತು. ಕೆಲವರು ನಿಮ್ಮ ಸ್ಥಾನವನ್ನ ಬಿಟ್ಟುಕೊಡಿ, ತ್ಯಾಗ ಮಾಡಿ. ಸೋನಿಯಾ ಗಾಂಧಿ ಪಕ್ಷಕ್ಕಾಗಿ ಪ್ರಧಾನಿ ಸ್ಥಾನವನ್ನೇ ತ್ಯಾಗ ಮಾಡಿದ್ರು, ನೀವು ಸಚಿವ ಸ್ಥಾನವನ್ನ ತ್ಯಾಗ ಮಾಡಿ. ಗ್ರಾಮ ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿಯಲ್ಲೂ ಕೂಡ 2 ವರ್ಷ ಚೇಂಜ್ ಮಾಡ್ತೀವಿ. ಕೇವಲ ಸಚಿವ ಸಂಪುಟದಲ್ಲಿ ಅಷ್ಟೇ ಅಲ್ಲ, ಗ್ರಾಮ ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ ಎಲ್ಲಾ ಕಡೆನೂ ಕೂಡ ಚೇಂಜ್ ಮಾಡ್ತೀವಿ. ಅಧ್ಯಕ್ಷ ಉಪಾಧ್ಯಕ್ಷರ ಅವಧಿ ಬದಲಾವಣೆ ಕೂಡ ಮಾಡಲಾಗುತ್ತೆ. ಅದೇ ರೀತಿ ಹಲವು ಸಚಿವರಿಗೆ ಸಂದೇಶವನ್ನ ಕೂಡ ನಾವು ಕೊಟ್ಟಿದ್ದೇವೆ. 2 ವರ್ಷಗಳಿಗೆ ಅಧಿಕಾರ ತ್ಯಾಗ ಮಾಡಬೇಕು ಅಂತ ಹೇಳಿದ್ದೇವೆ. ಇಂದಿರಾ ಭವನದಲ್ಲಿ ಸಮಾರಂಭಕ್ಕೂ ಮುನ್ನ ಡಿಕೆಶಿ ಕೊಟ್ಟಿರುವಂತಹ ಹೇಳಿಕೆ ಇದು. ಡಿಕೆಶಿ ಅವರ ಹೇಳಿಕೆಯನ್ನ ಗಮನಿಸ್ತಾ ಇದ್ರೆ 2 ವರ್ಷ ಆದ ಬಳಿಕ ಕಾಂಗ್ರೆಸ್ ಸಚಿವ ಸಂಪುಟದಲ್ಲಿ ಅರ್ಧಕ್ಕರ್ಧ ಜನ, ಅರ್ಧ ಡಜನ್ ಸಚಿವರು ತಮ್ಮ ಪದವಿಯನ್ನ, ತಮ್ಮ ಸಚಿವ ಸ್ಥಾನವನ್ನ ತ್ಯಾಗ ಮಾಡಬೇಕಾಗಿದೆ. ಆ ಪದವಿಯನ್ನ ತಮ್ಮ ಆಪ್ತರಿಗೆ, ಮೂಡಾ ಕೇಸ್ಗೆ ಸಂಬಂಧಪಟ್ಟಂತೆ ಸಿದ್ದರಾಮಯ್ಯನವರ ಬೆನ್ನಿಗೆ ನಿಂತಂಥವರಿಗೆ, ತಮಗೆ ಸಪೋರ್ಟ್ ಮಾಡಿದಂಥವ್ರಿಗೆ, ಚುನಾವಣೆಯಲ್ಲಿ ಸಹಕಾರವನ್ನ ಮಾಡಿದಂಥವರಿಗೆ, ತಮಗೆ ಬೇಕಾದಂಥವರಿಗೆ ಸಚಿವ ಸ್ಥಾನವನ್ನ ಕೊಡಬೇಕು ಅನ್ನುವಂಥದ್ದು ಸದ್ಯಕ್ಕೆ ನಡೀತಾ ಇರುವಂತಹ ಚರ್ಚೆ. ಜೊತೆಗೆ ಗ್ರಾಮ ಪಂಚಾಯತ್ ಜಿಲ್ಲಾ ಮಟ್ಟದಲ್ಲೂ ಕೂಡ ಅಧ್ಯಕ್ಷ ಉಪಾಧ್ಯಕ್ಷ ಯಾರಿದ್ದಾರೆ ಅವರಿಗೂ ಕೂಡ 2 ವರ್ಷ ಅಧಿಕಾರಾವಧಿ, ಅದಾದ್ಮೇಲೆ ಅವರು ಕೂಡ ತಮ್ಮ ಒಂದು ಸ್ಥಾನವನ್ನ ತ್ಯಾಗ ಮಾಡಬೇಕು ಅನ್ನುವಂಥ ಒಂದು ಸೂಚನೆಯನ್ನ ಮುಂಚೆನೆ ಕೊಟ್ಟಿದ್ರಂತೆ. ಹೀಗಾಗಿ ಅದ್ರ ಪ್ರಕಾರ ನಡ್ಕೊಳ್ಬೇಕು. ಇನ್ ಕೇಸ್ ಅವರು ನಡ್ಕೊಳ್ಳಿಲ್ಲ ಅಂತಂದ್ರೆ ಬಹುಶಃ ಅವ್ರ ಮೇಲೆ ಕ್ರಮ ಆಗುವಂತ ಸಾಧ್ಯತೆಗಳು ಕೂಡ ಇದೆ. ಈ ಸುಳಿವನ್ನ ಕೊಟ್ಟಿದ್ದಾರೆ ಡಿಸಿಎಂ ಡಿಕೆ ಶಿವಕುಮಾರ್. ಅಂತ ಸೋನಿಯಾ ಗಾಂಧಿ ಅವರೇ ಪಕ್ಷಕ್ಕಾಗಿ ಪ್ರಧಾನಿ ಸ್ಥಾನ ತ್ಯಾಗ ಮಾಡಿದ್ರು ಅನ್ನುವಂಥ ಒಂದು ಎಕ್ಸಾಂಪಲ್ ಕೊಟ್ಟಿದ್ದಾರೆ. ಗ್ರಾಮ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಎಲ್ಲಾ ಕಡೆಗಳಲ್ಲೂ ಕೂಡ 2 ವರ್ಷ ನಾವು ಚೇಂಜ್ ಮಾಡ್ತೀವಿ, ಅಧ್ಯಕ್ಷರ ಉಪಾಧ್ಯಕ್ಷರ ಅವಧಿ ಬದಲಾವಣೆಯನ್ನ ಮಾಡಲಾಗುತ್ತೆ ಅಂತ ಡಿಸಿಎಂ ಹೇಳಿದ್ದಾರೆ.